ನಿನ್ನೆ ಕೆಲಸ ಮುಗಿಸಿ ಬರತ್ತೀಗ ಸಾಯಂಕಾಲ 6:30 ಆಗ್ಬಿಡುತ್ತೆ, ಸ್ವಲ್ಪ ಸುಸ್ತಾಗ್ಬಿಡುತ್ತೆ. ಬೆಳಗ್ಗೆ ಜಲ್ದಿ ಎಚ್ಚರನೇ ಆಗಿಲ್ಲ. 6 ಗಂಟೆಗೆ ಎದ್ದೇಳಕ್ಕಿದ್ರನ 7 ಗಂಟೆ ಆಗ್ಬಿಡ್ತದೆ. ನಿನ್ನೆ ಕೆಲಸ ಮುಗ್ದತೆ, ಇವತ್ತೇನು ನೋಡ್ಬೇಕು, ಇನ್ನು ಅಲ್ಲಿಗೆ ಹೋದ್ರೆ ಗೊತ್ತಾಕತ್ತೆ. ಹೋಗಿ ಫ್ರೆಶ್ ಅಪ್ ಆಗೋಣ. 7:30, 7:30. ಇವತ್ತೇನು ಕೆಲಸ ಇಲ್ಲ ಅಂದ್ರೆ ಹೊಲ್ದಾಕರ ಹೋಗಿ ಬರಕ್ಕೆ. ಹೊಲ್ದಾಗಂತ ಇದ್ದದ್ದೆ ಕೆಲಸ. ಸ್ವಲ್ಪ ಟಿಫನ್ ಗಿಫನ್ ಮಾಡ್ಕೊಂಡು ಲೇಟಾಗಿ ಹೋಗ್ಬಿಟ್ರೆ ನಡೀತೈತೆ. ಗುರು, ಅವಾಗಲೇ ಹೇಳ್ದಂಗೆ ಕನಕಾಂಬ್ರಿ ಹೊಲ್ದಾಗ ಹೂವರಕ್ಕೆ ಬಂದಿನಿ. ಕನಕಾಂಬ್ರಿ ಈಗ ಸ್ಟಾರ್ಟ್ ಆಗೈತೆ. ಹರಿದು ಬಿಡಂಗಲ್ಲ, ಎಷ್ಟು ಬಂದ್ರು ಒಂದು 100-200 ಗ್ರಾಮ್ ಬಂದರೆ ಹಂಗೆ ಅಂಗಡಿ ಕೊಟ್ರೆ ಅದೇನು ಭಾಳ ರೇಟ್ ಇದ್ರೆ ಓಕೆ, ರೇಟ್ ಇಲ್ಲ ಅಂದ್ರೂ ಓಕೆನೇ, <laughs> ಏನು ಮಾಡೋಕ್ಕಲ್ಲ, ಹರಿಲೇಬೇಕು. ಇವು ಸಣ್ಣ ಮಗ್ಗಿ ದೊಡ್ಡ ಮಗ್ಗಿ ಅವತ್ತು ಹರಿದ್ರೆ ಕರೆಕ್ಟ್, ಇಲ್ಲ ಅಂದ್ರೆ ವೇಸ್ಟ್ ಆಗ್ಬಿಡುತ್ತೆ. ಹಳ್ಳಿದ ಮೇಲೆ ತಗೊಳೋದಿಲ್ಲ. ಕನಕಾಂಬ್ರಿ ಹಂಗಲ್ಲ, 2 ದಿನ ಹರಿಬೋದು, ಏನು ತೊಂದರೆ ಇಲ್ಲ. ಅದೇನು ಹೂವೇನು ಉದುರೋದಿಲ್ಲ ಸುಲಭವಾಗಿ, 2-3 ದಿನ ತಡ್ಕೊಳ್ಳೋ ಕೆಪಾಸಿಟಿ ಐತಿ. ಹೂವು ಕಮ್ಮಿ ಇದ್ವು, ನನಗೆ ಗೊತ್ತಿತ್ತು ಒಂದು 200 ಗ್ರಾಮ್ ಹಾಕವಂಗಂತ. ನನಗೆ ಅನ್ಸೋ ಮಟ್ಟಿಗೆ ಅಷ್ಟೇ ಆಗ್ಬೋದು. ಹೂವು ಆಗೈತಿ, ಈಗ ತಗೊಂಡು ಅಂಗಡಿ ಕೊಡೋಕೆ ಹೋಗಕ್ಕಷ್ಟೆ. ನಿನ್ನೆ ರಾತ್ರಿ ಸ್ವಲ್ಪ ಮಳೆ ಬಂದ್ಬಿಟ್ಟತೆ, ಅದಕ್ಕೋಸ್ಕರ ನೀರು ನೀರು ಐತಲ್ಲ ಹೂನಾಗಿನ ಗಾಳಿಗೆ ಹಾರ್ಯಾಕಿನಿ ಸ್ವಲ್ಪ. ಹಾರ್ಕೊಂಡ್ಮೇಲೆ, ಯಾಕಂದ್ರೆ ನೀರು ಇದ್ದಂಗ್ಲೆ ತಗೊಳಲ್ಲ, ಸ್ವಲ್ಪ ಗಾಳಿಗೆ ಹಾರ್ಯಾಕ್ಬಿಟ್ರೆ ಹಾರ್ಕ್ಯಂತ ಹೂವು ಅಂಗಡಿ ಕೊಟ್ಟು ಮಿಕ್ಕಿದ ಕೆಲಸ ನೋಡ್ಬೇಕು. ಒಂದು 5 ನಿಮಿಷ ಬಿಸಿಲು ಬರೋದು, ಒಂದು 5 ನಿಮಿಷ ಮಳೆ ಮಾಡಾಗೋದು. ಏನೋ ತೆನೆ ಓಡಿಸಿಲ್ಲ ಏನಿಲ್ಲ. ಇದು ಮಳೆ ಕಾಡೋದಕ್ಕೆ ಒಂದೆರಡು ದಿನ ಬರವಾದ್ರೆ ತೆನೆ ಒಡಿಸಿ ಇನ್ನೊಂದು ಹೊಲ ಮುರಿಯೋದೈತಿ, ಅದನ್ನೊಂದು ತಟ ಮುರ್ಕೊಂಡು ತೆನೆ ಒಡಿಸಿ ಕೊಡಕತ್ತಾಗ ಸಾಕಾಗ್ಬಿಟ್ಟದಲ್ಲ. ದಿನ ಒಂದಕ್ಕೆ ಮುಚ್ಚೋದು ತೆಗೆಯೋದು, ತಡ್ಪಲ್ ಮುಚ್ಚೋದು ತೆಗೆಯೋದು ಆಗ್ಬಿಟ್ಟದ ಬರೀ. ಕನಕಾಂಬ್ರ ಸ್ವಲ್ಪ ಗಾಳಿಗೆ ಹಾರಕ್ಬಿಟ್ಟಿನಿ, ಹಾರ್ಕೊಂಡ್ಲಿ ಆಮೇಲೆ ಕೊಡೋಣ. ಮುಂದದವಲ್ಲ ಅದಕ್ಕೆ ಆಮೇಲೆ ಬೆಳಗ್ಗೆ ಹರಿದ್ನಲ್ಲ ಹಾರಕ್ಕಿದ್ದಾಳು ಅಲ್ಲೇ. ಕನಕಾಂಬ್ರ ಒಂದು ಕೊಟ್ಟು ಬಂದೆ. ಅವನು ಇದು ಮಾಡಾಗಿರೋದು ಥೂ, ನಾನು ಬರೀ ಮುಚ್ಚೋದು ತೆಗೆಯೋದು ಆತು ತಡಪಲ್. ಇವತ್ತು ಮುಚ್ಚಕ್ಕೆ ನೋಡಿ, ಮಳೆ ಯಾವಾಗ ಬಂದ್ರೆ ಹೆಂಗಂತ ಹೇಳೋಕ್ಕಾಗಲ್ಲ. ಅವನು ಸುಮ್ಮ ಮುಚ್ಬಿಡೋದ ಪಾಡು, ಮುಚ್ಚಿಬಿಟ್ರಾತ್.
ತಡಪಲ್ ಮುಚ್ಚೋದಾತು. ಮಳೆ ಯಾರಪ್ಪ ಅಂದಪ್ಪ, ಅದೇನು ಬಾ ಅಂದ್ರೆ ಬರೋಕ್ಕೆ, ಹೋಗಂದ್ರೆ ಹೋಗೋಕ್ಕೆ. ನಾವು ಬಾ ಅಂದರೂ ಬರಲ್ಲ, ಬೇಕಾದಾಗ ಬ್ಯಾಡವಾದಾಗ ಹೋಗಂದ್ರೆ ಹೋಗಲ್ಲ. ಮಳೆ ಯಾರಿಗೂ ಸಿಕ್ಕಿಲ್ಲ, ಅದು ಬರಲಿ, ನಮ್ಮ ಕೆಲಸ ನಾವು ಮಾಡೋಕೆ. ತಡಪಲ್ ಮುಚ್ಚಿದ್ದೆ, ಹೂ ಕೊಟ್ಟು ಬಂದೆ. ಒಂದು 300 ಗ್ರಾಮ್ ಅದು, ನಾವು ಒಂದು 200 ಗ್ರಾಮ್ ಹಾಕೋ ಅನ್ಕೊಂಬಿಟ್ಟಿದ್ದೆ. ಮಾರ್ಕೆಟ್ಗೇನು ಹೋಗಲ್ಲ, ಇಲ್ಲೇ ಯಾರಾದರೂ ಇಸ್ಕೊಂತಾರೆ ಸದ್ಯಕ್ಕೆ. ಸ್ವಲ್ಪ ಜಾಸ್ತಿ ಹೂ ಬಂದರೆ ಮಾರ್ಕೆಟಿಗೆ ಕಳಿಸಿರತ್ತೆ.